ಧರ್ಮದ ಕಾಲಂನಲ್ಲಿ ಬೌದ್ಧ ಧರ್ಮ ಎಂದೇ ನಮೂದಿಸಲು ಅಯ್ಯನಪುರ ಶಿವಕುಮಾರ್ ಮನವಿ. ಹೌದು, ಸೆಪ್ಟೆಂಬರ್ 30ರಂದು ಹೊಲೆ ಸಮುದಾಯದ ಜಿಲ್ಲಾ ಮಟ್ಟದ ವಿಚಾರ ಸಂಕಿರಣ ರಾಜ್ಯ ಸರ್ಕಾರ ಹಿಂದುಳಿದ ವರ್ಗಗಳ ಆಯೋಗದ ಮೂಲಕ ನಡೆಸುತ್ತಿರುವಂತಹ ಜಾತಿ ಗಣತಿ ಸಮೀಕ್ಷೆಯಲ್ಲಿ ಹೊಲೆಯ ಸಮುದಾಯದವರು ಧರ್ಮದ ಕಾಲಂನಲ್ಲಿ ಬೌದ್ಧ ಧರ್ಮ ಎಂದು ನಮೂದಿಸುವಂತೆ ಜಿಲ್ಲಾ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ಅಯ್ಯನವರ್ ಶಿವಕುಮಾರ್ ಮನವಿ ಮಾಡಿದರು. ನಗರದ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಭವನದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿ, ರಾಜ್ಯ ಸರ್ಕಾರ ಹಿಂದುಳಿದ ವರ್ಗದ ಆಯೋಗದ ಮೂಲಕ ಸೆಪ್ಟೆಂಬರ್ 22ರಿಂದ ನಡೆಸುತ್ತಿರುವಂತಹ ಸಾಮಾಜಿಕ ಶೈಕ್ಷಣಿಕ ಜಾತಿ ಗಣತಿ ಸಮೀಕ್ಷೆಯಲ್ಲಿ ಸಮುದಾಯದವರು ಧರ್ಮ ಕಾಲಂನಲ್ಲಿ ಬೌದ್ಧ ಧರ್ಮ, ಜಾತಿ ಕಾಲಂನಲ್ಲಿ ಪರಿಶಿಷ್ಟ ಜಾತಿ, ಉಪಜಾತಿ ಕಾಲಂನಲ್ಲಿ ಹೊಲೆಯ ಎಂದು ಬರೆಸಬೇಕು ಎಂದು ಮನವಿ ಮಾಡಿದರು. ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಆರ್ ಮಹದೇವು ಮಾತನಾಡಿ, ಪರಿಶಿಷ್ಟ ಜನಾಂಗದವರು ಬೌದ್ಧ ಧರ್ಮವನ್ನು ಸ್ವೀಕರಿಸಬಹುದು ಎಂದು ಭಾರತ ಸರ್ಕಾರವೇ ಗೆಜೆಟ್ ಹೊರಡಿಸಿದೆ. ಹಾಗಾಗಿ ಹೊಲೆಯ ಸಮುದಾಯದವರು ಜಾತಿ ಗಣತಿ ಕಾಲಂನಲ್ಲಿ ಪರಿಶಿಷ್ಟ ಜಾತಿ, ಉಪಜಾತಿ ಕಾಲಂನಲ್ಲಿ ಹೊಲೆಯ, ಧರ್ಮ ಕಾಲಂನಲ್ಲಿ ಬೌದ್ಧ ಎಂದು ಬರೆಸಬೇಕು ಎಂದು ಮನವಿ ಮಾಡಿದರು. ತಾಲೂಕು ಗ್ಯಾರಂಟಿ ಯೋಜನೆಗಳ ಪ್ರಾಧಿಕಾರ ಸಮಿತಿ ಅಧ್ಯಕ್ಷ ನಲ್ಲೂರು ಸೋಮೇಶ್ವರ ಮಾತನಾಡಿದರು. ಪತ್ರಿಕಾಗೋಷ್ಠಿಯಲ್ಲಿ ಮುಖಂಡರಾದಂತಹ ಆರ್ಪಿ ನಂಜುಂಡಸ್ವಾಮಿ, ನಲ್ಲೂರು ಮಹದೇವಸ್ವಾಮಿ, ಸೋಮಣ್ಣ ಗೋವಿಂದರಾಜ, ರಂಗಸ್ವಾಮಿ ಹಾಜರಿದ್ದರು. ನ್ಯೂಸ್ ರಿಪೋರ್ಟ್ ಹೊಮ್ಮ ನಂಜುಂಡನಾಯಕ್, ಚಾಮರಾಜನಗರ.
ಅಂತ ಮಾದೇವರಿದ್ದಾರೆ. ತಾಲೂಕ್ ಪಂಚಾಯಿತಿ ಮಾಜಿ ಸದಸ್ಯರು, ತಾಲೂಕು ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರಾದಂಥ ಸೋಮೇಶ್ವರ್ ಭಾಗವಹಿಸಿದ್ದಾರೆ. ಹಾಗೆ ನಮ್ಮ ಯಕ್ಷೂರು ಗ್ರಾಮದ ಮುಖಂಡರಾದಂಥ ರಂಗಸ್ವಾಮಿಯವರು ಭಾಗವಹಿಸಿದ್ದಾರೆ. ಯಕ್ಷೂರು ಗ್ರಾಮದ ರಂಗಸ್ವಾಮಿ, ನಗರಸಭಾ ಸದಸ್ಯರಾದಂಥ RP Nanjundaswamy ಅವರಿದ್ದಾರೆ. ನಮ್ಮ ಯುವ ಮುಖಂಡರಾದಂಥ ನಲ್ಲೂರು ಮಹದೇವಸ್ವಾಮಿ ಅವರು ಭಾಗವಹಿಸಿದ್ದಾರೆ. ಹಾಗೆ ನಮ್ಮ ಹಂಸವಾಡಿ ಕಟ್ಟೆ ಯಜಮಾನರಾದಂಥ ವೆಂಕಟೇಶ್ವರ ಕಟ್ಟೆ ಯಜಮಾನರಾದಂಥ ಸೋಮಣ್ಣವರು ಭಾಗವಹಿಸಿದ್ದಾರೆ. ಹಾಗೆ ನಮ್ಮ ಗುತ್ತಿಗೆದಾರರು ಹಾಗೂ ಮುಖಂಡರಾದಂಥ ಗೋವಿಂದರಾಜ್ ಅವರು, ಸಿದ್ದೇಪುರ ಗೋವಿಂದರಾಜ್ ಅವರು ಭಾಗವಹಿಸಿದ್ದಾರೆ. ಇವತ್ತಿನ ಪತ್ರಿಕಾಗೋಷ್ಠಿಗೆ ಆಗಮಿಸಿರ್ತಕ್ಕಂಥ ಎಲ್ಲ ಪತ್ರಿಕಾ ಮಾಧ್ಯಮದವ್ರಿಗೂ, ದೃಶ್ಯ ಮಾಧ್ಯಮದವ್ರಿಗೂ ಸ್ವಾಗತವನ್ನು ಬಯಸ್ತಾ ಹೇಳಿದೆ ಮಾದೇಸ್ವಾಮಿ. ಇವತ್ತು ನಾವು ಪತ್ರಿಕಾಗೋಷ್ಠಿ ಕರೆದಿರ್ತಕ್ಕಂಥದ್ದು ವಿಚಾರ ಪರಿಶಿಷ್ಟ ಜಾತಿಯ ಬಲಗೈ ಸಂಬಂಧಿತ ಜಾತಿಗಳ ಒಕ್ಕೂಟದ ವತಿಯಿಂದ ಇವತ್ತೊಂದು ಈಗ ಆಲ್ರೆಡಿ ನಡೀತಾ ಇರತಕ್ಕಂಥ ಒಂದು ಹಿಂದುಳಿದ ವರ್ಗಗಳ ಆಯೋಗದ ವತಿಯಿಂದ ನಡೀತಕ್ಕಂಥ ಸಮೀಕ್ಷೆಯಲ್ಲಿ ಏನು ಬರೆಸಬೇಕು ಸಮಾಜ ಅಂತೇಳಿ ಪ್ರತಿಯೊಂದು ಸಮಾಜಗಳು ಆಯಾ ಸಮಾಜಗಳು ಏನೇನು ಬರೆಸಬೇಕು ಅಂಕಿಅಂಶಗಳನ್ನು ಅದ್ರ ಬಗ್ಗೆ ಎಲ್ಲರೂ ಹೇಳ್ಕೊಂಡು ಬರ್ತಾ ಇದೆ. ಅದೇ ರೀತಿ ನಾವು ಬೆಂಗಳೂರಿನಲ್ಲಿ 18/9/2025ರಂದು ಡಾಕ್ಟರ್ BR Ambedkar ಭವನ ಬೆಂಗಳೂರಿನಲ್ಲಿ ಒಂದು ವಿಚಾರ ಸಂಕಿರಣ ನಡೀತು. ಅಲ್ಲಿ ನಮ್ಮ ಸಮಾಜದ ಸ್ವಾಮೀಜಿಗಳಂಥ ಸನ್ಮಾನ್ಯ ಜ್ಞಾನಪ್ರಕಾಶ್ ಸ್ವಾಮೀಜಿಯವರ ನೇತೃತ್ವದಲ್ಲಿ ಮತ್ತು ನಮ್ಮ IAS ಅಧಿಕಾರಿಗಳಂತ ನಿವೃತ್ತ IAS ಅಧಿಕಾರಿ ಅಂತ ಕೆ ಸಿದ್ದಯ್ಯನವರು, ಮತ್ತು ಶಾಸಕರುಗಳಾದಂಥ ಕೃಷ್ಣಮೂರ್ತಿಯವರು, ನರೇಂದ್ರ ಸ್ವಾಮಿಯವರು, MLCಗಳಾದಂಥ ಶಿವಕುಮಾರ್ ಅವರು, ಜಕ್ಕಪ್ಪನವರು, ಹಾಗೆ ಇತರ ಎಲ್ಲರೂ ಮುಖಂಡರು, ಮಾಜಿ ಶಾಸಕರು, ಹಾಲಿ ಶಾಸಕರುಗಳು ಎಲ್ಲರೂ ಸೇರಿ ಒಂದು ಸಭೆಯನ್ನು ಮಾಡಿ ಆ ಸಭೆಯಲ್ಲಿ ನಮ್ಮ ಸಮಾಜ ಈಗ ಒಳ ಮೀಸಲಾತಿ ವಿಚಾರದಲ್ಲಿ ಏನೇನು ಬರೆಸ್ತು, ಮತ್ತು ಈಗ ಆವಾಗ ಧರ್ಮ ಇರಲಿಲ್ಲ, ಧರ್ಮದ ಕಾಲಂ ಇರಲಿಲ್ಲ ಆವಾಗ. ಆ ಸಂದರ್ಭದಲ್ಲಿ ನಾವು ನೇರವಾಗಿ ನಮ್ಮ ಮೂಲ ಜಾತಿಯನ್ನು ಬರೆಸಬೇಕಾದಂಥ ಒಂದು ಅವಕಾಶಗಳಿತ್ತು. ಅದರಲ್ಲಿ ಧರ್ಮದ ಕಾಲನ್ನ ತೆಗೆದಿದ್ರು. ಇವಾಗ ಹಿಂದುಳಿದ ವರ್ಗಗಳ ಆಯೋಗದ ವತಿಯಿಂದ ನಡೀತಕ್ಕಂಥ ಈ ಸಮೀಕ್ಷೆಯಲ್ಲಿ ಧರ್ಮದ ಕಾಲಮು ಇದೆ, ಧರ್ಮದ ಕಾಲಮ್ ಇದೆ, ಜಾತಿ ಕಾಲಮು ಇದೆ, ಎರಡೂ ಇದೆ, ಉಪಜಾತಿ ಕಾಲಮು ಮೂರು ಇದೆ. ಆದ್ದರಿಂದ ನಾವು ಈಗ ಹೇಳ್ತಕ್ಕಂಥದ್ದು ನಮ್ಮ ಸಮಾಜ ಒಳ ಮೀಸಲಾತಿನಲ್ಲಿ ಹೇಳಿತ್ತು, ಒಳ ಮೀಸಲಾತಿ ನಾವೆಲ್ಲ ಹೇಳಿದ್ವಿ, ತಮ್ಮ ಪತ್ರಿಕೆ ಮುಖಾಂತರ ಹೇಳಿದ್ವಿ, ಗ್ರಾಮಗಳಿಗೂ ಹೇಳಿದ್ವಿ. ಅಲ್ಲಿ ನಾವು ಬಲಗೈ ಸಂಬಂಧಿತ ಜಾತಿಗಳಲ್ಲಿ ನಾವು ವಲಯ ಅಂತಕ್ಕಂಥದ್ದನ್ನ ಬರ್ಸಿ ಅಂತಕ್ಕಂಥದ್ದನ್ನ ನಾವು ಸಂದೇಶವನ್ನು ಕೊಟ್ಟಿದ್ವಿ. ಈಗ ಧರ್ಮದ ಕಾಲಮ್ ಇರೋದ್ರಿಂದ ನಾವು ಧರ್ಮ ಕಾಲಮ್ನಲ್ಲಿ, ಧರ್ಮದ ಕಾಲಮ್ ನಂಬರ್ 8, ಆ ಒಂದು ಕಾಲಮ್ನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಋಣ ನಮ್ಮ ಮೇಲಿದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 1956ರಲ್ಲೇ ಅವರು ಬೌದ್ಧ ಧರ್ಮವನ್ನು ಸೇರ್ಪಡೆಯಾದರು. ಅಂದರೆ ಮೂಲ ಧರ್ಮನೇ ಅದು ಈ ಭಾರತದ ಧರ್ಮ. ಆ ಮೂಲ ಧರ್ಮಕ್ಕೆ ಎಲ್ಲ ಧರ್ಮನೂ ಅವ್ರನ್ನ ಆಹ್ವಾನ ಮಾಡ್ತಾ ಹೋಗ್ತಿನ. ಕ್ರೈಸ್ತ ಧರ್ಮ, ಮುಸ್ಲಿಂ ಧರ್ಮ, ಜೈನ ಧರ್ಮ, ಇತರ ಧರ್ಮಗಳೆಲ್ಲ ಆಹ್ವಾನ ಮಾಡಿದ್ವಿ. ಯಾಕಂದರೆ ಹಿಂದೂ ಧರ್ಮನ ತ್ಯಜಿಸ್ತೀನಿ ಅಂತಕ್ಕಂಥ ಹೇಳಿದಂಥ ಸಂದರ್ಭದಲ್ಲಿ ಬೇರೆ ಧರ್ಮದವರು ನಮ್ಮ ಧರ್ಮಕ್ಕೆ ಬನ್ನಿ ಅಂತಂದರು. ಆದರೂ ಆ ಧರ್ಮಗಳನ್ನ ಯಾರೂ ದ್ವೇಷಿಸಿಲ್ಲ ಅವರು. ಆದರೆ ಈ ಧರ್ಮನ ಅವರು ಸ್ಟಡಿ ಮಾಡಿದ್ರು, ಯಾವ ಧರ್ಮಕ್ಕೆ ಹೋದರೆ ನಾನು ಸರಿಯಾಗುತ್ತೆ ಅಂತಕ್ಕಂಥದ್ದನ್ನ. ಅದರಲ್ಲಿ ಮೂಲ ಧರ್ಮ, ಇಂಡಿಯಾದ ಮೂಲ ಧರ್ಮನೇ ಬೌದ್ಧ ಧರ್ಮ. ಈ ಬೌದ್ಧ ಧರ್ಮನೇ ನಾನು ಸೇರ್ಪಡೆ ಆಗ್ತೀನಿ, ನೀವೆಲ್ಲರೂ ನನ್ನ ಜನ ಮುಂದೆ ಈ ಬೌದ್ಧ ಧರ್ಮಕ್ಕೆಲ್ಲ ಸೇರ್ಪಡೆಯಾಗಿ ಇಲ್ಲಿ ಸಮಾನತೆ, ಈಗ ಹಿಂದುಳಿದ ಇದು ಹಿಂದೂ ಸಮಾಜದಲ್ಲಿ ಸಮಾನತೆ ಇಲ್ಲ, ಅಲ್ಲಿ ಭೇದ ಭಾವ ಕೀಳು ಮೇಲೆ ಎಲ್ಲ ಇದೆ. ಅದರಿಂದ ನಮಗೆ ಸಾಮಾಜಿಕವಾಗಿ ನ್ಯಾಯ ಸಿಗಬೇಕು ಅಂದರೆ ಬೌದ್ಧ ಧರ್ಮಕ್ಕೆ ಸೇರ್ಪಡೆ ಆಗ್ತೀನಿ ಅಂತಕ್ಕಂಥದ್ದನ್ನ ಅವರು ಬೌದ್ಧ ಧರ್ಮನ ಸೇರ್ಪಡೆ ಆದರು. ಅದರಿಂದ ನಾವು ಅವರ ಒಂದು ಜಾತಿನೇ ಆಗಿರೋದ್ರಿಂದ ನಾವೆಲ್ಲರೂ ಆ ಸಮಾಜದವರಾಗಿ ನಮ್ಮ ಸಮಾಜ ಬೌದ್ಧ ಧರ್ಮನ ಒಪ್ಕೋತಾರೆ, ಈ ಸಮಾಜನ ಅನುಸರಿಸ್ತಾರೆ ಅಂತಕ್ಕಂಥ ಹೇಳೋದ್ರಿಂದ ಧರ್ಮದ ಕಾಲಂ ಇರೋದ್ರಿಂದ ಈಗ ನಾವು ಧರ್ಮನಿಗ ಕಾಲಂ ನಂಬರ್ 8ರಲ್ಲಿ ಬೌದ್ಧ ಧರ್ಮ ಅಂತಕ್ಕಂಥದ್ದು ನಮ್ಮ ಸಮಾಜದವರೆಲ್ಲರೂ ಜಿಲ್ಲೆಯಲ್ಲಿ ಬೌದ್ಧ ಧರ್ಮ ಅಂತಕ್ಕಂಥದ್ದನ್ನ ಬರ್ಸ್ಬೇಕು. ಕಾಲಂ ನಂಬರ್ 9ರಲ್ಲಿರ್ತಕ್ಕಂಥ ಜಾತಿ ಇದೆ, ಆದರೆ ಫಸ್ಟ್ ಜಾತಿ ಅಂತಕ್ಕಂಥದ್ದನ್ನ ಬರ್ಸ್ತಕ್ಕಂಥದ್ದು. ಉಪಜಾತಿ ಕಾಲಂನಲ್ಲಿ ನಮ್ಮ ಸಮಾಜದವರೆಲ್ಲ ವಲಯ ಅಂತಕ್ಕಂಥ ಪದನ ಬರ್ಸ್ಬೇಕು. ಈ ಬರ್ಸಿ ಸಾಮಾಜಿಕ, ಆರ್ಥಿಕ, ಔದ್ಯೋಗಿಕ ಈ ಒಂದು ಸಮೀಕ್ಷೆಯಲ್ಲಿ ಎಲ್ಲರೂ ಪಾಲ್ಗೊಳ್ಬೇಕು. ಎಲ್ಲರೂ ಸರ್ಕಾರ ನೀಡಿರ್ತಕ್ಕಂಥದ್ದು ಮತ್ತು ಕೋರ್ಟು ಸಹ ಅದನ್ನು ಎತ್ತಿಡಿದಿದೆ. ಕೆಲವರೆಲ್ಲ ಇದನ್ನು ತಡೆಯಾಜ್ಞೆ ಕೊಡಿ ಅಂತ ಹೇಳಿದರು, ಕೋರ್ಟು ಸಹ ಅದನ್ನು ಒಪ್ಕೊಂಡಿದೆ. ಅದರಿಂದ ನಮ್ಮ ಸಮಾಜದ ಬಂಧುಗಳು ಈ ಒಂದು ಸಮೀಕ್ಷೆಯಲ್ಲಿ ಯಾರೂ ಹಿಂದೆ ಸರಿದೆ, ಪ್ರತಿಯೊಬ್ಬರು ಭಾಗವಹಿಸಿ ಈ ಒಂದು ಕಾಲಂನಲ್ಲಿ ಧರ್ಮದ ಕಾಲಂನಲ್ಲಿ ಬೌದ್ಧ ಅಂತ, ಜಾತಿ ಕಾಲಂನಲ್ಲಿ ಬಂದು ಪರಿಶಿಷ್ಟ ಜಾತಿ ಅಂತ, ಉಪಜಾತಿ ಕಾಲಂನಲ್ಲಿ ವಲಯ ಅಂತಕ್ಕಂಥದ್ದನ್ನ ಬರ್ಸ್ಬೇಕು ಅಂತೇಳಿ ತಾನು ತಮ್ಮ ಮುಖಾಂತರ ನಾನು ನಮ್ಮ ಸಮಾಜದ ಬಂಧುಗಳಿಗೆ ಮನವಿ ಮಾಡ್ತೇನೆ. ಇದೇ ವಿಚಾರವಾಗಿ ಬೆಂಗಳೂರಿನಲ್ಲಿ ಒಂದು ವಿಚಾರಣಾ
ಭಾಸ್ಕರ್ ಅವರ ಹೆಸರು ಕೇಳಿ ಕೇಳಿದಾಗಿ ಸಮಾಜದ ನಮ್ಮ ಪ್ರಮುಖ ಮಂತ್ರಿಗಳನ್ನೆಲ್ಲರನ್ನೂ ಕೂಡ ಬೈಕೊಂಡು ತಿರುಗಾಡುವಂಥ ನಿದರ್ಶನ ತಮಗೆಲ್ಲ ಗೊತ್ತು. ಈಗಾಗಲೇ ಒಳ ಮೀಸಲಾತಿ ವಿಚಾರದಲ್ಲಿ ಸರ್ಕಾರ ಒಂದು ತೀರ್ಮಾನಕ್ಕೆ ಬಂತು, ಅದನ್ನು ಹಂಚಿಕೆ ಮಾಡಿದ್ದು ಆಗಿದೆ. ಈ ವಿಚಾರದಲ್ಲಿ ಅವನಿಗೇನಾದರೂ, ಯಾಕಂದರೆ ಏಕವಚನ ಬಳಸಬೇಕಾಗ್ತದಲ್ಲ, ಯಾಕಂದ್ರೆ ಅವನು ಪ್ರಜ್ಞಾವಂತನಾಗಿದ್ದರೆ, ಒಬ್ಬ ಸಮಾಜದ ನಾಗರಿಕನಾಗಿದ್ದರೆ ಅವನು ಕೂಡ ಈ ಧರ್ಮದ ವಿಚಾರದಲ್ಲಿ ಮಾತಾಡ್ತಿರ್ಲಿಲ್ಲ. ನಮ್ಮ ಸಮಾಜ ಬಲಗೆ ಒಕ್ಕೂಟ ಏನು ಹೇಳಿದೆ, ಆ ಬರ್ತಕ್ಕಂಥ ವಲಯ ಮಾದಿಗರಿರ್ಬೋದು, ಆ ಸಂಬಂಧಿತ ಯಾವುದೇ ಇದ್ರೂ ಕೂಡ ಇಷ್ಟಪಟ್ಟದಲ್ಲಿ ಧರ್ಮ ಕಾಲಮಲ್ಲಿ ಕೂಡ ಬೌದ್ಧ ಧರ್ಮ ಅಂತ ಭರಿಸಬೇಕು ಅಂತ ಹೇಳ್ತಿರ್ತಕ್ಕಂಥ ವಿಚಾರದಲ್ಲಿ ಇವನಿಗೆ ಏನಾದ್ರು ಇಷ್ಟವಿದ್ದರೆ, ಈ ಜನಾಂಗಕ್ಕೆ ಇಷ್ಟವಿದ್ದರೆ ಬರಸದಿದ್ರೆ ಬೌದ್ಧ ಅಂತ ಬರೆಸಲಿ, ಇಲ್ಲ ಅಂದ್ರೆ ಅಲ್ಲೇ ಉಳ್ಕೊಳ್ಳಿ, ಅದೇನು ಬಲವಂತ ಏನಿಲ್ಲ. ನಾವು ಅಂಬೇಡ್ಕರ ಅನುಯಾಯಿ, ನಾವು ಅಂಬೇಡ್ಕರನ್ನ ನಾವು ಲೀಡರ್ ಅಂತ ಇವಾಗಲ್ಲ, ಅವಾಗಿಂದ ಒಪ್ಕೊಂಡಿರೋದ್ರಿಂದ ಅವ್ರ ಹಾದಿಯಲ್ಲಿ ನಮ್ಮ ಸಮಾಜ ಹೋಗ್ಲಿಕ್ಕೆ ನಾವು ತಯಾರಿದ್ದೀವಿ. ಅವ್ರದ್ದೇನು ಬಲವಂತ ಇಲ್ಲ. ಆದರೆ ಅವ್ನಿಗೆ ಇತಿಹಾಸನೇ ಗೊತ್ತಿಲ್ಲ. ಬೌದ್ಧ ಧರ್ಮ ಎಲ್ಲಿ ಹುಟ್ಟಿತು ಅಂತ ಚೀನಾದಲ್ಲಿ ಹುಟ್ಟಿತು ಅಂತ ಹೇಳ್ತಾನೆ, ನೇಪಾಳದಲ್ಲಿ ಹುಟ್ಟಿತು, ನೇಪಾಳ, ಚೀನಾ, ಲಂಕಾ ಇಲ್ಲಿ ಹುಟ್ಟಿತು ಅಂತ ಹೇಳ್ತಾನೆ.
ನೇಪಾಳ, ನೇಪಾಳ, ನೇಪಾಳ.
ಆದ್ರೆ ಅವ್ನ ಇತಿಹಾಸನೇ ಗೊತ್ತಿಲ್ಲ ಅವನಿಗೆ. ಒಬ್ಬ ವಕೀಲನಾಗಿ ಪ್ರಜ್ಞಾವಂತನಾಗಿ ಅನಾಗರಿಕ ಥರ ಮಾತಾಡ್ತಾನೆ. ಇದು ಶೋಭೆ ತರ್ತಕ್ಕಂಥಲ್ಲ. ಪದೇ ಪದೇ ಧರ್ಮದ ವಿಚಾರದಲ್ಲಿ, ನಮ್ಮ ವಲಯ ಸಂಬಂಧಿತ ಜಾತಿಗಳ ವಿಚಾರದಲ್ಲಿ ಮುಂದೊಂದು ದಿನ ಈ ಥರ ಹೇಳಿಕೆಯನ್ನು ಕೊಡೋದಾದ್ರೆ ಅವನು ಸಾರ್ವಜನಿಕವಾಗಿ ಕೂಡ ನಾವು ಕೂಡ ಅವನ ಬಗ್ಗೆ ಕೀಳಾಗಿ ಮಾತಾಡ್ಬೇಕಾಗ್ತದೆ. ಅವನು ಎಲ್ಲೆಲ್ಲಿ ಕಾಣಿಸ್ಕೊತಾನೆ ಅಲ್ಲಲ್ಲಿ ಅವನು ಪ್ರತಿಭಟಿಸ್ಬೇಕಾಗ್ತದೆ. ಈ ಮುಖೇನ ಎಚ್ಚರ ಹೇಳ್ತಾ ಇದ್ದೀವಿ, ಇಲ್ಲಿ ಕೊನೆ ಆಗ್ಬೇಕು. ಇಷ್ಟವಿದ್ರೆ ಅವನು ಬರೆಸ್ಕೊಳ್ಳಿ, ಇಲ್ಲಾಂದ್ರೆ ಬಾಯಿ ಮುಚ್ಕೊಂಡು ತೆಪ್ಪಗಿರ್ಲಿ ಅಂತೇಳಿ ಈ ಮುಖಾಂತರ ಅವ್ನಿಗೆ ಹೇಳ್ತೀವಿ.